ಕಲ್ಲಳ್ಳಿ ದೇವಸ್ಥಾನಕ್ಕೆ.
ಹೌದೌದು, ಅಲ್ಲಿ ಹಾಯ್ ಮಾಡಿ ಎಲ್ರಿಗೂ ಹಂಗೇನೆ. ಹಾ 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 ಹಾಯ್.
ಧನಿ ಹಂಗೆ ಒಂದ್ ಡ್ಯಾನ್ಸ್ ಮಾಡ್ಬಿಟ್ಟ. ಹಾ ನೋಡಿ ಫ್ರೆಂಡ್ಸ್, ಯಾರಿಗ್ ಸಿಗುತ್ತೆ ಈ ಭಾಗ್ಯ?
ಹಾ ಹಾ
ಆ, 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 ಆ.
ಕೊಡು ಮಗಳೇ, ಅಮ್ಮನ್ ಕೂಡ. ಅಲ್ಲಿ ಹಾಯ್ ಅಂತ ಮಾಡಲ್ಲಿ, ಅಲ್ಲಿ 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 ಆಡಿಯನ್ಸ್ಗೆ ಹಾಯ್ ಅಂಕಲ್ ಆಂಟಿ ಅಜ್ಜಿ ತಾತಾಸ್ ಅನ್ನು ಅಂದು ಮಗಳೇ. ನೋಡ್ಬೇಕಂತ ಒಂದು ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಒಂದ್ ಸ್ಟೆಪ್ ಹಾಕ್ಬಿಡು ಮಗಳೇ. ಆ ಆ ಆ ಆ ಹಾಕು ಸ್ಟೆಪ್ ಹಾಕು, ಡಾನ್ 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 ಹಾಕು ಮಗಳೇ, ಸ್ಟೆಪ್ ಹಾಕು.
ಆ, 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 ಆ. ಹ್ಮ್. ಅಲ್ಲಲ್ಲಲ್ಲಲ್ಲಲ್ಲೇ ಸುಂದ್ರಿ, ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿ ನಗ್ತಾವಳೆ ನನ್ ಮಗಳು.
ಧನ್ಯಮ್ಮ ಮಗಳೇ, ನೀನ್ ಆ ಕಡೆ ಈ ಕಡೆ ನೋಡ್ಕೊಂಡು ಎಳಿಬೇಡವಾ. ಲೇ ತೋರ್ಸೆ ಒಂಚೂರು ಎಲ್ಗೋಗಿದ್ರು ಅಂತ ತಿರ್ಸಿ ತಿರ್ಸಿ ನೋಡಿ, ನನ್ನ ಮಗಳು ಕರ್ಕೊಂಡು ಹೋಗಿರೋದು.
ನೋಡಿ ನೋಡಿ ಎಲ್ಲಿ ಕರ್ಕೊಂಡು ಹೋಗೋಳು ನೋಡಿ ನೋಡಿ ನೋಡಿ.
ಇವ್ರಲ್ವ ಅಕ್ಕಾಚಾರ್ಯ ಓಡಿಸಿದ್ದು, ಹೆವಿ ಸ್ಪೀಡ್ ಆಗಿ ಬಂದ್ರು.
ಹೌದೌದು, ಅವಳು ಸ್ವಲ್ಪ ಒಂದ್ ನಲ್ವತ್ತೈದು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ಅವಳೆ ಓಡ್ಸವಳೆ.
ಹ್ಮ್
ಹಾಯ್ ಮಾಡು ಧನ್ಯಾ, ಹಾಯ್.
ಟಾಟಾ ಮಾಡು, ಟಾಟಾ ಮಾಡಲ್ಲಿ, ಟಾಟಾ ಮಾಡಲ್ಲಿ.
ಟಾಟಾ ಮಾಡು, ಟಾಟಾ ಮಾಡು.
ಹಾ ಹಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ನಾವಿವತ್ತು ದೇವಸ್ಥಾನಕ್ಕೆ ಹೊರಟಿದೀವಿ. ಯಾವ ದೇವಸ್ಥಾನ ರೀ?
ಸಿ, ಪ್ರತಿಯೊಬ್ಬರಿಗೂ ಆಸೆ ಇರುತ್ತಲ್ವಾ ಲೈಫಲ್ಲಿ, ನಾನು ಸೈಟ್ ತಗೋಬೇಕು, ಮನೆ ತಗೋಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರನೇ ಇದು. ಭೂ ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಹರಕೆ ಕಟ್ಕೊಂಡ್ ಬಂದ್ರೆ ಖಂಡಿತ ನಿಮ್ಮ ಆಸೆ ಈಡೇರುತ್ತೆ. ಆ ನಾವು ಕೂಡ ಆ ದೇವಸ್ಥಾನಕ್ಕೆ ಹೋಗಿ ಒಂದು ಹರಕೆ ಕಟ್ಕೊಂಡ್ ಬಂದಿದ್ವಿ, ಖಂಡಿತ ನಮ್ಮ ಆಸೆ ಈಡೇರ್ತು. ಭೂ ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಬೇಡಿಕೆಗಳನ್ನ ಇಟ್ಟರೆ, ಅಂದ್ರೆ ನೀವು ಆಸ್ತಿ ತಗೋಬೇಕಾ, ಸೈಟ್ ತಗೋಬೇಕಾ, ಮನೆ ತಗೋಬೇಕಾ, ಖಂಡಿತ ಆಸೆ ಈಡೇರುತ್ತೆ. ವಿಡಿಯೋ ಶೇರ್ ಮಾಡ್ತಾ ಹೋಗಿ, ವಿಡಿಯೋ ಕೊನೆವರೆಗೂ ನೋಡಿ. ಹಂಗಾಗಿ ನಾವು ಮುಂಚೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ಒಂದು ಹರಕೆ ಮಾಡ್ಕೊಂಡ್ ಬಂದಿದ್ದು, ಆ ಹರಕೆ ತಂದೆ ಈಡೇರಿಸಿದ್ರು. ಅದಕ್ಕೆ ಇವತ್ತು ಒಂದು ಪೂಜೆ ಮಾಡ್ಕೊ ಬರೋಣ ಅಂತ ಹೋಗ್ತಾ ಇದೀವಿ. ಆ ಹಂಗೆ ಒಂದ್ ಸರ್ಪ್ರೈಸ್ ಕೂಡ ಇರುತ್ತೆ ನಿಮ್ಗೆ, ವಿಡಿಯೋ ಕೊನೆವರೆಗೂ ನೋಡ್ತಾ ಇದ್ರೆ. ಮಗಳೇ ಎಲ್ರಿಗೂ ಹಾಯ್ ಮಾಡು ಮಗಳೇ, ಅಲ್ಲಿ ಅಲ್ಲಿ ಎಲ್ರಿಗೂ ಹಾಯ್ ಮಾಡಲಿ, ಅಲ್ಲೇ ಅಲ್ಲಿ ಮಾಡಲ್ಲಿ.
ಹಾಯ್ ಎಲ್ರಿಗೂ ಹಾಯ್ ಮಾಡು. ಅಂಡ್ ತುಂಬಾ ಜನ ಅನ್ಕೋಬಹುದು.
ಹಾಯ್ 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 ಎಲ್ರಿಗೂ ನಮಸ್ಕಾರ ಅನ್ನು.
ನಮಸ್ಕಾರ ಮಾಡಮ್ಮ, ಸ್ವಾಮಿ ಮಾಡಮ್ಮ.
ಸ್ವಾಮಿ ಸ್ವಾಮಿ ಮಾಡು. ಹ್ಮ್, ಸ್ವಾಮಿ ಮಾಡಕ್ ಹೋಯ್ತಿದೀವಿ ನಾವು.
ಆ ಮಾಡಿದ್ಲು ನೋಡಿ ನನ್ ಮಗಳು. ಹಾ, ನಮ್ಮ ಆಸೆ ಅಂತೂ ಈಡೇರಿದೆ.
ಬಿಡಿ. ಹ್ಮ್
ನಿಮ್ಮ ಆಸೆನ ಏನಾದ್ರೂ ಈಡೇರ್ಬೇಕು ಅಂದ್ರೆ ಮನೆ ಕಟ್ಟಿಸ್ಬೇಕು, ಸೈಟ್ ತಗೋಬೇಕು ಅಂತ ಅನ್ನೋರು ಏನಾದ್ರೂ ಇದ್ರೆ ದಯವಿಟ್ಟು ಭೂವರಹನಾಥ ಕಲ್ಲಳ್ಳಿ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊ ಬನ್ನಿ. ಅಲ್ಲಿ ಒಂದು ಕೇಳ್ಕೊಳ್ಳಿ ಏನೇನ್ ಬೇಕು ಅಂತ, ಪಕ್ಕಾ ದೇವ್ರು ಈಡೇರಿಸೇ ಈಡೇರಿಸ್ತಾನೆ.
ಇದೇನಂತಂದ್ರೆ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡ್ತಾ ಹೋಗಿ, ಎಲ್ಲ ಅಪ್ಡೇಟ್ ಸಿಗುತ್ತೆ ನಿಮ್ಗೆ. Thank you video. ಆಮೇಲೆ ಇನ್ನೊಂದು ಏನಂತಂದ್ರೆ, ಯಾರ್ಯಾರೆಲ್ಲ ಆಲ್ರೆಡಿ ಭೂ ವರಹನಾಥ ಸ್ವಾಮಿಗೆ ಹೋಗಿದ್ದೀರಾ ಕಮೆಂಟ್ ಹಾಕಿ ಇಲ್ಲಿ.
ಹೌದು.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಕೊನೆವರೆಗೂ ನೋಡ್ತಾ ಹೋಗಿ. ಮಗಳೇ ಎಲ್ರಿಗೂ ಬಾಯ್ ಮಾಡಲ್ಲಿ, ಅಲ್ಲಿ ಅಲ್ಲಿ ಬಾಯ್ ಮಾಡು, ಅಲ್ಲಿ ಬಾಯ್ ಮಾಡು.
ಆಮೇಲೆ ಧನ್ಯತಾ ಆ ಸ್ಟಾರ್ಟರ್ ಆಗ್ಲಿಂದನೂ ಹಾಯ್ ಮಾಡ್ತಾನೆ ಇದ್ದಾಳೆ ನೋಡಿ ನಮ್ ಧನ್ಯತಾ.
ಹಾ ಮಾಡ ಮಾಡ. ಆಯ್ತು, hi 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 hi. ಪಾಪ ಬಿಸಿಲು ಬೀಳ್ತೈತೆ ಅವಳ ಮುಖಕ್ಕೆ.
ಹೌದು
ತಿರ್ಸಿ ಮಗಳೇ.
ನೋಡಿ ನಮ್ ಧನ್ಯತಾ ಹೆಂಗ್ ಕಾರ್ ಓಡಿಸ್ತಿದ್ದಾಳೆ ಅಂತ. ಧನ್ಯ ಹಾಯ್ ಮಾಡು, ಕರೆಕ್ಟ್ ಕರ್ಕೊಂಡು ಹೋಗು ಕಲ್ಲಳ್ಳಿ ದೇವಸ್ಥಾನಕ್ಕೆ.
ಆ ಹೌದೌದು, ಅಲ್ಲಿ ಹಾಯ್ ಮಾಡಿ ಎಲ್ರಿಗೂ ಹಂಗೇನೆ. ಆ ಆ ಹಾ ಹಾಯ್.
ಧನ್ಯ ಹಂಗೆ ಒಂದ್ ಡ್ಯಾನ್ಸ್ ಮಾಡ್ಬಿಟ್ಟ. ಹಾ ನೋಡಿ ಫ್ರೆಂಡ್ಸ್, ಯಾರಿಗ್ ಸಿಗುತ್ತೆ ಈ ಭಾಗ್ಯ?
ಹಾ ಹಾ ಮಗಳೇ ಗುಂಡಿ ಐತೆ ಕಣ,
ನಿಜವಾಗ್ಲೂ ಅವಳೇ ಓಡಿಸ್ತಿರೋದು.
ಓಡ್ಸು ಮಗಳೇ, ತಿರ್ಸು ಮಗಳೇ, ತಿರ್ಸು.
ನೋಡಿ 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 ಫ್ರೆಂಡ್ಸ್, ಅವು ಇಲ್ಲಿ ಇಲ್ಲಿ ಧನ್ಯತಾ.
ಮುಂದೆ ನೋಡ್ಕೊಂಡು ಓಡ್ಸಲ್ಲ. ಏಯ್ ಮುಂದೆ ನೋಡ್ಕೊಂಡು, ಹಸು ಅಲ್ಲೇ ಐತೆ, ಅಲ್ಲಿ ಮುಂದೆ ನೋಡ್ಕೊಂಡು ಓಡಿಸು ನೀನು. ಹ್ಮ್ ಹೆಂಗೆ ನನ್ನ ಮಗಳು ಕಾರ್ ಓಡಿಸ್ತಾ ಇರೋದು ನೋಡವ ಅಲ್ಲಿ.
ಹಾ ಇವಾಗ ಟರ್ನಿಂಗ್ ಬಂತು.
ಓಡ್ಸ ಓಡ್ಸು ಓಡ್ಸು ಓಡ್ಸು. ಏಯ್ ಟರ್ನಿಂಗ್ ಕಣ, ತಿರ್ಸು.
ನಂಗ್ ಕೊಡು ಧನ್ಯ, ನಂಗ್ ಕೊಡೆ.
ಕೊಡು ಅಮ್ಮಂಗಂತೆ ಕೊಡ, ತೆಗದ ಅಮ್ಮಂಗ್ ಕೊಡು, ಕೊಡು ಮಗಳೇ ಅಮ್ಮಂಗ್ ಕೊಡ. ಬೇಡ ಕಣ, ಚೀ ಚೀ ಹೆಂಗ ಮಾಡ್ತಾಳೆ, ಬೇಡ ಚೀ, ಬೇಡ ಬೇಡ ಬೇಡಮ್ಮ.
ನೋಡಿ ಫ್ರೆಂಡ್ಸ್ ಎಷ್ಟು ಕಲ್ತಳ್ ನೋಡಿ.
ಅಲ್ಲಿ ಅಲ್ಲಿ ಅವ್ರು ಕೊಡು, ಕ್ಯಾಮ್ರಾದಲ್ಲಿ ಕೊಡು, ಅವ್ರು ಕೊಡವ ಮಗಳೇ, ಇವ್ರು ಕೊಡು, ವಿಡಿಯೋ ನೋಡ್ತಿರೋ ಅವ್ರು ಕೊಡು.
ಕ್ಯಾಮ್ ಹ್ಮ್ ಬೀಳ್ಸೇ ಬಿಟ್ಲು.
ಬೇಡ ನೀನೇ ಇಟ್ಕೊಳವ, ನೀನೇ ಇಟ್ಕೋ. ಆಕ್ಚುಲಿ ಒಂದೊಂದ್ ಮಕ್ಳಿಗೆ ಒಂದೊಂದು ಅಭ್ಯಾಸ ಇರುತ್ತೆ. ನಮ್ಮ ಮಗಳು ತುಂಬಾ ಅಳ್ಬೇಕಾದ್ರೆ ಈ ನಿಪ್ಪಲ್ ಕೊಟ್ರೆ ಸುಮ್ನೆ ಆಗ್ಬಿಡ್ತಾಳೆ. ಸಿ ಅದನ್ನ ಚಿಕ್ಕವಳಿಂದ ಅಭ್ಯಾಸ ಮಾಡಿಸ್ಬಿಟ್ಟಿದ್ರಲ್ಲ, ಹಂಗಾಗಿ ಅವಳಿಗೆ ಇವಾಗ್ಲೂ ಅಷ್ಟೇನೆ, ಎಲ್ಲಾರ ಹೋಗ್ಬೇಕಾದ್ರೆ ಅಳ್ಬೇಕಾದ್ರೆ ಅಥವಾ ನಿದ್ದೆ ಮಾಡ್ಬೇಕನ್ನೋ ಟೈಮಲ್ಲಿ ನಿಪ್ಪಲ್ ಕೊಟ್ಟು ಮಲಗಿಸ್ತಾರೆ, ಅದೊಂದು ಅಭ್ಯಾಸ ಅಷ್ಟೇ. ಸಿ ಅದೆಲ್ಲ ಏನೊಂದು ಬೇಡ ಬಿಟ್ಟು ಏನಲ್ಲ, ಹೋಗ್ತಾ ಹೋಗ್ತಾ ಆಮೇಲೆ
ಬಟ್ ಆದ್ರೆ ಕೊಡ್ಬಾರ್ದಂತ ಹೇಳ್ತಾರೆ.
ಹ್ಮ್
ಆದ್ರೆ ನಿದ್ದೆ ಮಾಡೋ ಟೈಮಲ್ಲಿ ಮಾತ್ರ ಕೊಡೋದು ನಾನು.
ಹೌದೌದು.
ನನ್ಗೆ ಕೊಡ್ತಾಳೆ ವಾಪಸ್ ಇವಾಗ ತೆಗ್ದು ಕೊಡೆ, ತೆಗ್ದು ತೆಗೆದ್ ಕೊಡು.
ಕೊಟ್ಬಿಡು ಅಮ್ಮಂಗ್ ಕೊಡ, ಅಮ್ಮಂಗ್ ಕೊಡ, ಕೊಡ ಅಮ್ಮಂಗ್ ಕೊಡವ, ಕೊಡ ಅಮ್ಮಂಗೆ ಕೊಡ.
ಆ ಆ ಆ ಆ ನಮ್ ಧನ್ಯತಾ ಇವಾಗ ನಿದ್ದೆ ಮಾಡಿ ಎದ್ಲು. ನಾವೆಲ್ಲಿದ್ ನಾವೆಲ್ಲಿದ್ದೀವಿ ರೀ ಇವಾಗ?
ಹೌದು, ಎಂತದ ಮದಘಟ್ಟ, ಮದಘಟ್ಟ ಮದಘಟ್ಟ
ಮತ್ತಿಘಟ್ಟ. ಹ್ಮ್ ಎಸ್, ಮತ್ತಿಘಟ್ಟದಲ್ಲಿ ಇದೀವಿ. ಇನ್ನೊಂದ್ ಅವರ್ ಅನ್ಸುತ್ತೆ, ಇನ್ನೊಂದ್ ಅವರ್ ಅನ್ ಅವರ್.
ಈ ಎಡಹಳ್ಳಿ ಗ್ರಾಮ.
ಎಡಹಳ್ಳಿ ಗ್ರಾಮ. ಯಾರಾದ್ರೂ ಈ ಎಡಹಳ್ಳಿ ಗ್ರಾಮದವರು ನಮ್ ವಿಡಿಯೋ ಏನಾದ್ರೂ ನೋಡಿದ್ರೆ ಹಾಯ್ ಅಂತ ಕಮೆಂಟ್ ಹಾಕಿ. ನೋಡಿ ಧನ್ಯತಾ, ಒಂದ್ಸಲ ನಿದ್ದೆಯಿಂದ ಎದ್ದಿದ್ಯಾ? ಹಾಯ್ ಮಾಡು, ಹಾಯ್ ಮಾಡವ.
ಧನಿಯಾ ಅಲ್ಲಿ ಆಯ್ ಅಂತೆ ಮಾಡ, ಅಲ್ಲಿ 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 ಆಡಿಯನ್ಸ್ಗೆ ಆಯ್ ಅಂಕಲ್ ಆಂಟೀಸ್ ಅಜ್ಜಿ ತಾತಾಸ್ ಅನ್ನು ಅನ್ನು ಮಗಳೇ, ಅಜ್ಜಿ ತಾತ. ಹಾ ವೆರಿ ಗುಡ್ ವೆರಿ ಗುಡ್.
ಆ ಮಾಡೇ ಬಿಟ್ಲ. ಸ್ವಾಮಿ ಮಾಡ್ಬಿಡು ಒಂದು ಒಂದ್ ಸ್ವಾಮಿ ಮಾಡ್ಬಿಡವ.
ನಿದ್ದೆ ಕಣ್ಣಲ್ಲ ಸ್ವಾಮಿ, ಮಲ್ಕೊಂಡಾಗ್ಲೇ ಸ್ವಾಮಿ.
ಹಾಯ್ ಅನ್ನೋದ್ ನೆನ್ನೆಯಿಂದ ಹೊಸ ತರ ಕಲ್ತವಳೆ, ಆಮೇಲೆ ಹೊಡಿತಾಳೆ.
ಒಡಿ ಅಮ್ಮಂಗೊಂದ್ ಮಕ್ಕದ ಮೇಲೆ ಮಗಳೇ, ಒಡಿಯ ಮಗಳೇ ಅಮ್ಮಂಗ್ ಮಕ್ಕದ ಮೇಲೆ.
ಭೂ ಇನ್ ಎಷ್ಟ್ ಕಿಲೋಮೀಟರ್ ಇದೆ ರೀ ಭೂವರಾಹನಾಥ ಕಲ್ಲಳ್ಳಿ?
ಆ, ಇನ್ನೊಂದು ಸುಮಾರು ಕ್ರಿಸ್ತ ಶಕ ಹದಿಮೂರು ಕಿಲೋಮೀಟರ್ ಇದೆ. ಆಕ್ಚುಲಿ ಇವ್ರ ಮನೆಯಿಂದ, ಹಿಂದೂ ಮನೆಯಿಂದ ನಾವು ಹೊರಟಿದ್ದಲ್ವಾ, ಆ, ನಿಮ್ಮ ಮನೆಯಿಂದ ಒಂದ್ ನಲ್ವತ್ತೈದು ಕಿಲೋಮೀಟರ್ ಇರುತ್ತೆ ಹಿಂದೂ ಮನೆಯಿಂದ.
ಹೌದು
ಕೆ ಆರ್ ಪೇಟೆಗೆ ಬಂದ್ಬಿಟ್ಟು ನಾವು ಅಲ್ಲಿಂದ ಹೋಗ್ಬೇಕು.
ಹೌದು,
ಆ, ಒಂದ್ ಸ್ವಲ್ಪ ಹೊತ್ತಲ್ಲಿ ನಾವು ಅಲ್ಲಿ ರೀಚ್ ಆಗ್ತೀವಿ.
ನಾವು ತೋರಿಸ್ತೀವಿ ಅಲ್ಲಿ ದೇವಸ್ಥಾನ ಎಲ್ಲ. ಇವಾಗ ನೀರೆಲ್ಲ ಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆಕ್ಚುಲಿ ದೇವಸ್ಥಾನ. ನಾವು ಚಿಕ್ಕವರೆಲ್ಲ ಇರ್ಬೇಕಾದ್ರೂ ಹೋಗ್ತಿದ್ವಿ ದೇವಸ್ಥಾನಕ್ಕೆ, ಬಟ್ ಇಷ್ಟೊಂದೆಲ್ಲ ಫೇಮಸ್ ಆಗಿರ್ಲಿಲ್ಲ. ಬಟ್ ಇವಾಗ ತುಂಬಾ ಫೇಮಸ್ ಆಗ್ಬಿಟ್ಟೈತೆ ದೇವಸ್ಥಾನ. ಅವಾಗ ನಡ್ಕೊಂಡು ಹೋಗ್ತಿದ್ವಿ ನಮ್ಮ ಅಜ್ಜಿ ಊರಿಂದ.
ಹೌದಾ?
ಹ್ಮ್ ಅಂದ್ರೆ ನಮ್ ಧನ್ಯತಂಗಿಂತ ದೊಡ್ಡವಳಿದ್ದೆ, ನಡೀತಿದ್ದೆ, ಅವಾಗ ಕರ್ಕೊಂಡ್ ಹೋಗ್ತಿದ್ರು.
ಓಹೋ ಹೋ ಹೋ ಹೋ.
ಅವಾಗೆಲ್ಲ ಬಸ್ ಎಲ್ಲ ಜಾಸ್ತಿ ಇರ್ಲಿಲ್ವಲ್ಲ.
ಮಗಳೇ, ಅಮ್ಮ ಏನ ಬಿಡ್ತಾವಳೆ ನೋಡಿ ಅಲ್ಲಿ, ಅಮ್ಮ ಏನ ಬಿಡ್ತಾವಳೆ.
ಬಿಡ್ತಿಲ್ಲ, ಪ್ರಾಮಿಸ್, ನಿಜ.
ಏನದು ಯಾವ ಬಿಡ್ತಾವಳೆ?
ಇನ್ನೇನ್ ಸಿಕ್ ಇನ್ನೇನ್ ಸಿಕ್ಬಿಡುತ್ತೆ ಭೂವರನಾಥ ಕಲ್ಲಳ್ಳಿ ದೇವಸ್ಥಾನ.
ಹೌದು ಮಗಳೇ, ಇಲ್ವಾ? ಹೌದು ಹೌದು ಹೌದು.
ಹೌದು
ಸಿಕ್ಕಾದ್ಮೇಲೆ ನಾವು ಮಾಮಿ ಮಾಡ್ತೀವಿ. ಕೈ ಮುಗಿಬೇಕಲ್ಲ ಮಗಳೇ?
ಹೌದು ಹೌದು.
ಮಾಮಿ ಕೈ ಮುಕ್ಕೊಂಡ್ ಬರ್ಬೇಕು.
ಹ್ಮ್ ಸೊ ದೇವಸ್ಥಾನ ಸಿಕ್ಕಿದ ತಕ್ಷಣ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಸರಿ ಸರಿ ಆಯ್ತು.
ನೋಡಿ ಫ್ರೆಂಡ್ಸ್, ಎಷ್ಟ್ ಚೆನ್ನಾಗಿ ಡ್ರೈವ್ ಮಾಡ್ತಾವಳೆ ನನ್ ಮಗಳು. ಏನ್ ಮಾಡಿದ್ರು ಬಿಡ್ತಿಲ್ಲ. ಅಲ್ಲಿಗೆ ಹೋಗ್ತೀನಿ, ಕಾರ್ ಓಡಿಸ್ತೀನಿ ಅಂತ ಹೋಗ್ ಕೂತ್ ಕೂತ್ಕೊಳ್ಳೋದು ಇಲ್ಲ, ನಿಂತ್ಕೊಬಿಡ್ತಾಳೆ.
ಇರವಾ,
ಅಲ್ಲಿ ನೋಡಿ, ಈಗ ಮಲ್ಕೊಂಡು ಎದ್ದು ಆಲೆ ಸ್ಟಾರ್ಟ್ ಮಾಡಿದ್ಲು, ಅಲ್ಲಿಗೆ ಹೋಗ್ಬೇಕಂತ ಕಲ್ಸಿದೀನಿ.
ನನ್ನ ಮಗಳಿಗೆ ಡ್ರೈವ್ ಮಾಡೋದಂದ್ರೆ ಭಾರಿ ಇಷ್ಟ ಅನ್ಸುತ್ತೆ.
ಹ್ಮ್
ಅವಳಿಗೇನೋ ಹ್ಞೂ ಇಷ್ಟನೇನಾ ಹೇಳಲ್ಲ, ಇಷ್ಟ ಕಣ.
ಇಷ್ಟನ
ಅಲ್ಲಿ ಕಸು ತೋರ್ಸಿಂದು ಹಂಗೆ ತಿರ್ಗ್ಸ ಕ್ಯಾಮ್ರಾನ
ನೋಡಿದ್ರ ಹಸುನ ಫ್ರಂಟ್ ಕ್ಯಾಮ್ರಾನೇ ಹಿಡಿದ್ಬಿಟ್ಟಿದೀನಿ,
ತಿರ್ಗ್ಸಿ ಸಾಕು ಮಗಳೇ. ಅಲ್ಲಿ ಹಸು ಇದೆಮ್ಮ, ನೀನ್ ನೀನ್ ಓಡಿಸ್ರೆ ಆಗಲ್ಲ, ಅಂಬ ಇದೆ. ಹೇಳಲ್ಲಿ ಎಲ್ಲಾರ್ಗು ಹೇಳು, ನಾನು ಓಡಿಸ್ತಾ ಇದ್ದೀನಿ ನೋಡಿ, ಎಲ್ಲಾರ ನೀವು ಎಲ್ಲಾರು ಹೋಗ್ಬೇಕಂದ್ರೆ ನನ್ನ ಕರೀರಿ, ಬಂದು ಓಡಿಸ್ತೀನಿ ಅಂತ ಹೇಳು ಮಗಳೇ.
ಓಡಿಸ್ಕೊಡ್ತೀನಿ.
ಡಿ ಎಲ್ ಇಲ್ಲ ನನ್ನ ಹತ್ರ, ಆದ್ರೆ ಬೇಜಾರ್ ಮಾಡ್ಕೋಬೇಡಿ, ಎಲ್ಲೆಲ್ಲಿ ಮಾಡಿಸ್ಬೇಕು.
ಹ್ಮ್
ಆಯ್ ಪೋಲಿ, ಯಾರನ್ನ ನೋಡ್ತಿದ್ಯಾ? ಇವಳು ಹೆಂಗ್ ಗೊತ್ತಾ ಓಡ್ಸೋದು, ಹಿಂಗ್ ಓಡಿಸ್ತಾ ಇರ್ತಾಳೆ.
ಯಾರು
ಅಲ್ಲಿ ಹಸುನ ಕುರಿನ ಎಮ್ಮೆನ ನಿಂತಿದ್ದು ಹಿಂಗೆ ತಿರ್ಗ್ಬಿಡ್ತಾಳೆ.
ಈಗ ನೋಡ್ತಾಳೆ.
ಕಾರ್ ಪಾಡ್ ಕಾರ್ ಹೋಗ್ತಾ ಇರ್ಬೋದು ಅಲ್ಲೇನ ಮಗಳೇ? ಅವಳು ಇವಾಗ ಫುಲ್ಲು ಈ ನೇಚರ್ ಲವ್ ಮಾಡ್ತಾ ಇದ್ದಾಳೆ.
ಹೌದು, ಅವಳು ನೇಚರ್ ಲವರು.
ಈ ನೇಚರ್ ಬ್ಯೂಟಿಫುಲ್ ಆಗಿದೆ.
ಅವಳಿಗೆ ಆಡು, ಕುರಿ, ಹಸು ಇದೆಲ್ಲ ಅಂದ್ರೆ ಬಹಳ ಇಷ್ಟ. ಊಟ ತಿನ್ ಊಟ ತಿಂತಿದ್ಯಾ ಧನ್ಯ?
ಹ್ಮ್ ಅಲ್ಲೇ ನಮ್ಮ ಮಗಳೇ, ಮಗಳೇ ನಿನ್ಗೆ ಏನೇನ್ ಇಷ್ಟ ಅಂತ ಹೇಳಲ್ಲಿ. ಅಂಬಾ ಅಂಬೋ ಮಗಳೇ, ಅಂಬೋ
ಅವಳು ಏನ್ ಖುಷಿಯಲ್ಲಿ ನೋಡಿಸ್ತಾಳೆ ನೋಡಿ.
ಒಳ್ಳೆ ರೇಸರ್ ತರ ಓಡಿಸ್ತಾವಳೆ ನಿಂತ್ಕೊಂಡು.
ಅಲ್ಲಲ್ಲಲ್ಲಲ್ಲಲ್ಲೇ ಸುಂದ್ರಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿ ನಗ್ತಾವಳೆ ನನ್ ಮಗಳು.
ಮಗಳೇ ಬೂ ಅಂತ ಬಸ್ ಬಿಡ್ತಾವಳೆ.
ಧನ್ಯ ಬಸ್ ಬಿಡಮ್ಮ, ಧನ್ಯ ಬಸ್ ಬಿಡಮ್ಮ.
ಕಾರ್ ಬಿಡೋ, ಕಾರ್ ಬಿಡೋ, ಆಯ್ತು ಬೂ ಅಂತ.
ಬಸ್ ಬಿಡ್ತಾಳೆ ಅಂತ. ಧನ್ಯ
ನೀನ್ ಬಿಡು ಮಗಳೇ, ಬಿಡು ಮಗಳೇ.
ಹಂಗ ಅಂದ್ರ ಹ್ಮ್ ಅವಳು ಸಾಂಗ್ ಹೇಳ್ತಾಳೆ. ಹ್ಮ್ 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 ಅನ್ನವ ಸಾಂಗ್ ಹೇಳವ.
ಇವಾಗ ಅಲ್ಲಿ ಎಲ್ಲ ನೋಡ್ಬೇಕಂತ ಒಂದ್ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಒಂದ್ ಸ್ಟೆಪ್ ಹಾಕ್ಬಿಡು ಮಗಳೇ. ಆ ಆ ಆ ಆ ಸಾಕು, ಸ್ಟೆಪ್ ಹಾಕು.
ಆ, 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 ಆ.
ಡಾನ್ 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 ಹಾಕು ಮಗಳೇ, ಸ್ಟೆಪ್ ಹಾಕು.
ಹ್ಮ್
ಹೆಂಗ ಒಂಬತ್ತು ಹತ್ತು ತಿಂಗ್ಳಿಗೆ ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಳೆ.
ಹೌದು.
ಡ್ರೈವ್ ಅಂತೂ ಕಿಲಾಡಿ ತರ ಮಾಡ್ತಾಳೆ. ಫ್ಲೈಟ್ ಅಂತೂ ನೆಕ್ಸ್ಟ್ ಲೆವೆಲ್ ಓಡಿಸ್ತಾಳೆ ಫ್ಲೈಟ್ ಕೊಟ್ರೆ.
ಹ್ಮ್
ಅಲ್ಲ ನಮ್ಮ ಮಗಳ? ವಾವ್ ವಾವ್
ಹ್ಮ್
ಹಂಸು ಕಣ ಮಗಳೇ, ಹಂಸು
ಧನ್ಯಾ ಇವಾಗ ರೈಟ್ ತಗೋಬೇಕು, ರೈಟ್. ಹಾ ರೈಟ್ ತಗೊಂಡ್ಲು ನೋಡಿ.
ತಗೊಳ್ಳ ತಗೋ, ತಿರ್ಸು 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 ಮಗಳ.
ಹಾ ತಿರುಗ್ಸವ ಧನ್ಯಾ.
ಆ ಆ ತಿರ್ಸಲೇ ಅಷ್ಟೇ.
ಅಲ್ಲ ಅವಳು ತಿರುಗಿಸ್ಲಿಲ್ಲ,
ಅಲ್ಲೇನೋ ನೋಡಿದ್ಲು ನಿಂತ್ಕೊಂಡ್ಲು.
ಆಮೇಲೆ ಶಕ್ತಿ ಬಿಟ್ಟು ತಿರುಗಿಸ್ತಾಳೆ.
ಅಲ್ಲಲ್ಲೇ ಮೋರಿ ಐತಿ ಧನ್ಯಮ್ಮ.
ಆ
ಮಗಳೇ, ನೀನ್ ಆ ಕಡೆ ಈ ಕಡೆ ನೋಡ್ಕೊಂಡು ಎಳಿಬೇಡವಾ. ಲೇ ತೋರ್ಸೆ ಒಂಚೂರು ಎಲ್ಗೋಗಿದ್ರು ಅಂತ. ತಿರ್ಸಿ ತಿರ್ಸಿ ನೋಡಿ, ನನ್ ಮಗಳು ಕರ್ಕೊಂಡು ಹೋಗಿರೋದು.
ನೋಡಿ ನೋಡಿ ಎಲ್ಲಿ ಕರ್ಕೊಂಡು ಹೋಗೋಳು ನೋಡಿ ನೋಡಿ ನೋಡಿ.
ತಿರ್ಸಿ ಸಾಕು ಬಿಡ. ನೋಡಿದ್ರಾ ಎಲ್ಲಿ ಕರ್ಕೊಂಡು ಹೋಗೋಣ ಅಂತ ಅಕ್ಕ ಜರ ಎಳಿತಾಳ ಲೆಫ್ಟಿಗೆ. ಲೈ ಒಲೆ.
ಹ್ಮ್ ಇನ್ನೇನ್ ಬಂದ್ಬಿಡ್ತು ಫ್ರೆಂಡ್ಸ್ ಭೂವರ್ನಾಥ ಕಲ್ಲಳ್ಳಿ. ಎಷ್ಟ್ ಕಿಲೋಮೀಟರ್? ಇನ್ನೊಂದು ಟೂ ತ್ರೀ ಕಿಲೋಮೀಟರ್ಸ್ ಅಷ್ಟೇ ಇರ್ಬೋದು.
ಹೌದೌದು, ಅಂದ್ರೆ ನಾವು ಇನ್ನೂ ಲೇಟ್ ಆಗ್ತಿತ್ತು.
ಬಂದ್ಬಿಟ್ವಿ ಅಲ್ಲಿ ಆಲ್ಮೋಸ್ಟ್.
ಇವ್ರಲ್ವ ಅಕ್ಕಾಜಾರೆ ಓಡಿಸಿದ್ದು, ಹೆವಿ ಸ್ಪೀಡ್ ಆಗಿ ಬಂದ್ರು.
ಹೌದೌದು, ಅವಳು ಸ್ವಲ್ಪ ಒಂದ್ ನಲ್ವತ್ತೈದು ಕಿಲೋಮೀಟರ್ ನಲ್ವತ್ ಕಿಲೋಮೀಟರ್ ಅವಳೆ ಓಡ್ಸವಳೆ.
ಇನ್ನು ಹೌದೌದು. ಏಯ್ ವೀಲಿ ಹೊಡಿತಾ ಇದೆಯಲ್ಲ ಮಗಳ,
ಆಮೇಲೆ ಊಟ ಮಾಡ್ಕೊಂಡ್ ಮಾಡ್ತಾ ಇರ್ತಾಳೆ. ಊಟ ಅಂದ್ರೇನು ಅಂದ್ರೆ ಊಟ ಅವಳ್ದು. ಊಟ ಮಾಡ್ಕೊಂಡ್ ಡ್ರೈವ್ ಮಾಡ್ಕೊಂಡ್ ಬಂದ್ಲು. ಏನು ತಿನ್ನಲ್ಲ, ಬರೀ ಬಾಯಿನ
ಫೀಲ್ ಫೀಲ್ ಮಾಡೋದು, ಕಥೆಯಲ್ಲಿ ಇನ್ವಾಲ್ವ್ ಆಗ್ತಾಳೆ ಚೆನ್ನಾಗಿ.
ಫೀಲ್ ಮಾಡ. ಹೌದು.
ಅಲ್ಲೇನ ಮಗಳೇ? ಅಪ್ಪ
ಧನ್ಯ ಅವ್ವಾನು ಅವ್ವ ಅಂತೀಯಲ್ಲ, ಅವ್ವಾನು ಅವ್ವಾನು
ಇವಾಗ ಕ್ಯಾಮ್ರಾ ಆನ್ ಆಗಿರೋ ಅವಳು ಏನು ಮಾಡಲ್ಲ.
ಏನೋ ಫುಲ್ ಕಾರ್ ಅಂದ್ರೆ ಅವಳಿಗೆ ಯಾರು ಬೇಡ, ಆ ಕಡೆ ಈ ಕಡೆ ನೋಡ್ಕೊಂಡ್ ನಿಂತಿರ್ತಾಳೆ, ಯಾರೋ ಬರ್ತಾರ.
ಯಾರ ಮಗಳೇ ಅದು? ಸುಮ್ಮರು ಬೈದ್ ಬಿಡ್ತಾರೆ, ತಿರ್ಕೊಬಿಡಿ ಕಡೆಗೆ ತಿನ್ನೋ.
ಸೊ ಫೈನಲಿ ಭೂವರಹನಾಥ ಕಲ್ಲಳ್ಳಿ ಸ್ವಾಮಿ ದೇವಸ್ಥಾನಕ್ ಬಂದ್ವಿ ನಾವು. ಇವಾಗ ಪ್ರೆಸೆಂಟ್ ಅಲ್ಲೇ ಇದೀವಿ. ಇವಾಗ ಇಳಿಬೇಕು, ಕಾರ್ ಪಾರ್ಕಿಂಗ್ ಮಾಡ್ತಿದ್ದಾರೆ ನಮ್ ಗೌಡ್ರು. ನಮ್ ಧನ್ಯತಾ ನೋಡ್, ಅವಳು ಬರೀ ಫೋನ್ ತಗೊಳ್ಳೋದು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದೇ ಮಾಡೋದು. ನೋಡಿ ಪೂಜೆ ಸಾಮಾನು ತಗೊಂಡ್ವಿ ಇವಾಗ.
ಬಿಸಿಲು ಹೆವಿ ಹೆವಿ ಬಿಸಿಲು ಕುದೀತಾಯ್ತು ಇಲ್ಲಿ.
ಹೆವಿ ಬಿಸ್ಲು.
ನನ್ನ ಮಗಳು ತೆಗಿ ತೆಗ್ದು ಎಸಿತಾವಳೆ.
ಬನ್ನಿ ನಾನು ನಿಮ್ಗೆ ನದಿ ತೋರಿಸ್ತೀನಿ.
ನದಿ ಅಲ್ಲ ಅದು, ಕೆರೆ.
ಕೆರೆ ಎಷ್ಟೊಂದ್ ದೊಡ್ಡ ಕೈತಲ್ವಾ,
ಬಾರೆ ಹಿಂಗೆ.
ತೋರಿಸ್ತೀನಿ ರೀ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಕೆರೆ. ಅವರು ಹೋಗ್ತಾ ಇದಾರೆ. ಸೊ ನೋಡಿ ಎಲ್ರು ಕಲ್ ಕಟ್ಟಿದ್ದಾರೆ, ಮನೆ ಕಟ್ಬೇಕು ಅಂತ ಹರಕೆ ಕಟ್ಕೊಂಡು ಹೋಗಿದ್ದಾರೆ. ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕಟ್ಟಿದ್ದಾರೆ ಅಂತ. ನಾವು ದೇವ್ರ ದರ್ಶನ ಮಾಡೋಣ ಅಂತ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಫಸ್ಟ್ ಇನ್ವಿಟೇಷನ್ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೊಂಡು ಇನ್ವಿಟೇಷನ್ ಪೂಜೆ ಮಾಡಿಸಿದ್ವಿ.
ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಬ್ರಾಹ್ಮೇ ನಮಃ, ಮಾಹೇಶ್ವರ್ಯೇ ನಮಃ, ಕೌಮಾರಿ.
ತುಂಬಾ ನೀಟಾಗಿ ಇನ್ವಿಟೇಷನ್ ಪೂಜೆ ಮಾಡಿಕೊಟ್ರು ನೋಡಿ. ಆಗ್ಲೇ ನನ್ನ ಮಗಳು ಸೇವಂತಿಗೆ ಹೂ ಕೈಲಿ ಇಟ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಏನ್ ಸಿಕ್ಕಿದ್ರು ಕೈಗೆ ಎತ್ಕೊಬಿಡ್ತಾಳೆ. ಇನ್ವಿಟೇಷನ್ ಹೊರಗಡೆ ತುಂಬಾ ಚೆನ್ನಾಗಿ ಪೂಜೆ ಮಾಡ್ಕೊಟ್ರು. ಅದಾದ್ಮೇಲೆ ನಾನು ಕೂಡ ಕಲ್ಲು ಕಟ್ಟಿ ಹರಕೆ ಮಾಡ್ಕೊಂಡೆ. ಅದಾದ್ಮೇಲೆ ದೇವ್ರ ದರ್ಶನ ಕೊಟ್ವಿ. ದೇವ್ರ ದರ್ಶನದಲ್ಲಿ ನಾವು ಯಾವುದೇ ತರ ವಿಡಿಯೋ ಫೋಟೋಸ್ ಏನು ತಗೊಳಂಗಿಲ್ಲ. ಆದ್ರೂ ನಾನು ವಿಡಿಯೋ ಫೋಟೋಸ್ ಎಲ್ಲ ತಗೊಂಡೆ, ಗೊತ್ತಿಲ್ದಂಗೆ ಕಳ್ಳಿ ತರ ತಗೋಬಿಟ್ಟೆ. ಮತ್ತೆ ದೇವ್ರ ಹತ್ರ ಇನ್ವಿಟೇಷನ್ ಇಟ್ಟು ಪೂಜೆ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಪೂಜೆ ಕೂಡ ಮಾಡ್ಕೊಟ್ರು. ನೋಡಿ ನೀವು ದೇವ್ರ ದರ್ಶನ ಮಾಡಿಲ್ಲ ಅಂದ್ರೆ ಒಂದ್ಸಲ ದರ್ಶನ ಮಾಡ್ಕೊಬಿಡಿ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು, ಒಂದ್ ಸ್ವಲ್ಪನೂ ರಶ್ ಇರ್ಲಿಲ್ಲ.
ನಮಗಂತೂ ತುಂಬಾ ಖುಷಿ ಆಯ್ತು. ನೋಡ್ತಾ ಇರ್ಬೋದು ದೇವ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನ್ನ ಮಗಳಂತೂ ಫುಲ್ ಹ್ಯಾಪಿ ಆಗಿದ್ದಾಳೆ. ಮತ್ತೆ ದರ್ಶನ ಎಲ್ಲ ಮುಗಿಸಿ ಅಲ್ಲೇ ಪ್ರಸಾದ ಕೂಡ ಕೊಟ್ಟರು. ಹೋಗಿ ಪ್ರಸಾದನ ಸ್ವೀಕರಿಸಿ ಚೆನ್ನಾಗಿತ್ತು. ಮೊಸರನ್ನ ಮತ್ತೆ ವಾಂಗಿಬಾತ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಪ್ರಸಾದನ ತಿಂದು ನಾವು ಹೊರಟ್ವಿ.
ಸೊ ನೀವೇನಾದ್ರೂ ಸೈಟ್ ತಗೋಬೇಕು ಅಥವಾ ಮನೆ ತಗೋಬೇಕು, ಜಮೀನ್ ತಗೋಬೇಕು ಅಂತಿದ್ರೆ ಒಂದ್ಸಲ ಭೂ ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಹರಕೆ ಕಟ್ಕೊಂಡು ಹೋಗಿ, ಖಂಡಿತ ನಿಮ್ಮ ಕನಸು ನನ್ಸಾಗುತ್ತೆ. ನಾವು ಕೂಡ ಇಲ್ಲಿ ಇದು ಮೂರನೇ ಸಲ ಬರ್ತಾ ಇರೋದು. ಪ್ರತಿ ಸಲನೂ ಒಂದೊಂದು ಕನ್ಸು ಕಟ್ಕೊಂಡು ಬಂದಿದ್ವಿ. ಇಲ್ಲಿ ಒಂದು ಹರಕೆ ಕಟ್ಕೊಂಡು ಕೇಳ್ಕೊಂಡು ಹೋಗಿದ್ವಿ. ನಮ್ಮ ಆಸೆ ಈಡೇರ್ತು. ನಿಮ್ಗೂ ಒಳ್ಳೇದಾಗ್ಲಿ. ಯಾರೆಲ್ಲ ಆಸ್ತಿ ತಗೋಬೇಕು, ಸೈಟ್ ತಗೋಬೇಕು, ಸ್ವಂತ ಮನೆ ಮಾಡ್ಕೋಬೇಕು ಅಂತ ಇರ್ತಾರೆ ಅಂಥವ್ರು ಖಂಡಿತ ಈ ಸನ್ನಿಧಿಗೆ ಬಂದ್ರೆ ಒಳ್ಳೇದಾಗುತ್ತೆ. ವಿಡಿಯೋ ಶೇರ್ ಮಾಡ್ತಾ ಹೋಗಿ. ಅಂಡ್ ಭೂ ವರಹನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ. ಯಾರೆಲ್ಲ ಆಲ್ರೆಡಿ ಬಂದಿದ್ದೀರಾ ಈ ದೇವಸ್ಥಾನಕ್ಕೆ ಅವ್ರೊಂದು ಕಮೆಂಟ್ ಹಾಕಿ ನೋಡೋಣ. ಇನ್ನು ಯಾರೆಲ್ಲ ಬಂದಿಲ್ಲ ಅವರು ಒಂದ್ಸಲ ಬನ್ನಿ. ಇಲ್ಲಿ ವಿಳಾಸ ಎಲ್ಲ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಗೂಗಲಲ್ಲಿ ಕೂಡ ಸಿಗುತ್ತೆ ನಿಮಗೆ. ಭೂ ವರಹನಾಥ ಸ್ವಾಮಿ ಕಲ್ಲಳ್ಳಿ ದೇವಸ್ಥಾನ ಅಂತ ಹೊಡೆದ್ರೆ ಬರುತ್ತೆ. ಸೊ ಬಂದು ಒಂದ್ಸಲ ದರ್ಶನ ಮಾಡಿಕೊಂಡು ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದ್ರು ಈಡೇರಿಸ್ಕೊಳ್ಳಿ ಅಂತ ಇಷ್ಟಪಡ್ತೀನಿ. Thank you. Video share ಮಾಡಿ. ವಿಡಿಯೋ ಎಂಡ್ ಮಾಡ್ತಾ ಇದೀವಿ. Bye, love you all.
Bye bye.